ಸಿದ್ದಾರ್ಥ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕಥೆ ಭಾಗ 46. ಇತ್ತ ಚಂಚಲ ಅಡುಗೆ ಮನೆಯಲ್ಲಿ ಏನೋ ಅಡುಗೆ ಮಾಡುವುದು ದೊಡ್ಡ ವಿದ್ಯೆ ಎನ್ನುವ ಹಾಗೆ ಆಡುತ್ತಾರೆ. ಈಗೆಲ್ಲ ಯೂಟ್ಯೂಬ್ ನೋಡೇ ತುಂಬ ಜನ ಅಡುಗೆ ಮಾಡುವುದು. ಇವರೆಲ್ಲರಿಗೂ ನನ್ನ ಕೈಚಳಕ ತೋರಿಸುತ್ತೇನೆ ಎಂದು ಗೊಣಗಿಕೊಂಡೇ ತನ್ನ ಮೊಬೈಲ್ ತೆಗೆದುಕೊಂಡು ಒಂದಷ್ಟು ರೆಸಿಪಿಗಳನ್ನು ನೋಡಿಕೊಂಡು ಅದರ ತಕ್ಕನಾಗಿ ಎಲ್ಲ ಐಟಮ್ಸ್ಗಳನ್ನು ಜೋಡಿಸಿಕೊಳ್ಳುತ್ತಾಳೆ. ಅಬ್ಬಾ, ಎಲ್ಲ ಐಟಮ್ಸ್ಗಳು ಸಿಕ್ಕಿದ್ದಾವೆ, ಇನ್ನು ಅಡುಗೆ ಶುರು ಮಾಡುವುದು ಎಂದು ಚಂಚಲ ಅಡುಗೆ ಕೆಲಸ ಶುರು ಮಾಡುತ್ತಾಳೆ. ಇತ್ತ ರಮೇಶ್, ಛೇ, ನನ್ನ ಮಾತಿನಿಂದ ಅಪ್ಪ ಅಮ್ಮನಿಗೆ ತುಂಬ ಬೇಜಾರಾಗಿದೆ. ಇನ್ನು ಮೇಲಾದರೂ ಮಾತನಾಡುವಾಗ ನೋಡಿ ಮಾಡಿ ಮಾತನಾಡಬೇಕು. ಚಿಕ್ಕ ವಯಸ್ಸಿನಿಂದ ನಾನು ಅನಾಥ ನಾನು ಅನಾಥ ಎಂದು ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದ್ದೆನಲ್ಲ, ಅದಕ್ಕೆ ಅನಾಥ ಎಂಬ ಪದ ನನ್ನ ಬಾಯಿಗೆ ಬೇಗ ಬಂದು ಬಿಡುತ್ತದೆ. ಸದ್ಯಕ್ಕೆ ಅಪ್ಪ ಅಮ್ಮ ನಾಳೆ ಏನೋ ಶಿಕ್ಷೆ ಕೊಡುತ್ತೇನೆ ಅಂದಿದ್ದಾರೆ. ಸದ್ಯಕ್ಕೆ ಅವರು ಕೊಡುವ ಶಿಕ್ಷೆಯನ್ನು ತೆಗೆದುಕೊಂಡು ಮೊದಲಿನ ರೀತಿ ಅವರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡು ಇದ್ದು ಬಿಡುತ್ತೇನೆ, ಅಷ್ಟೇ ಸಾಕು ನನಗೆ ಎಂದುಕೊಳ್ಳುತ್ತಾನೆ ರಮೇಶ್. ಇತ್ತ ನಮ್ಮ ರತ್ನಿ ಅಡುಗೆ ಮನೆಯಲ್ಲಿ ಕಳ್ಳಿಯ ರೀತಿ ಬಗ್ಗಿ ಬಗ್ಗಿ ನೋಡುತ್ತಿದ್ದಾಳೆ. ಈವಕ್ಕ ಏನು ಮಾಡುತ್ತಿದ್ದಾಳೋ ಏನೋ, ಮೊಬೈಲ್ ನೋಡಿಕೊಂಡು ಏನೋ ಒಂದು ಮಾಡಿ ನಮ್ಮ ತಲೆಗೆ ತರದಿದ್ದರೆ ಅಷ್ಟೇ ಸಾಕು ಎಂದು ಸುತ್ತಮುತ್ತ ನೋಡಿ, ಸದ್ಯ ಯಾರೂ ನೋಡುತ್ತಿಲ್ಲ, ನಾನೇ ಅಕ್ಕನಿಗೆ ಸ್ವಲ್ಪ ಸಹಾಯ ಮಾಡಿಬಿಡೋಣ ಎಂದು ಮುಂದೆ ಹೆಜ್ಜೆ ಹಾಕುತ್ತಿದ್ದಂತೆಯೇ ಗಿರಿಜಾರವರು, ರತ್ನಿ ಏನು ಮಾಡುತ್ತಿದ್ದೀಯಾ ಅಡುಗೆ ಮನೆಯ ಬಳಿ ಎಂದು ಕೇಳುತ್ತಾರೆ. ರತ್ನಿ, ಅಮ್ಮ ನೀರು ಬೇಕಾಗಿತ್ತು, ಅದಕ್ಕೆ ಇಲ್ಲಿಗೆ ಬಂದಿದ್ದೆ ಅಷ್ಟೇ ಎನ್ನುತ್ತಾಳೆ. ನೀರು ಅಲ್ಲೇ ಡೈನಿಂಗ್ ಟೇಬಲ್ ಮೇಲಿದೆ, ಹೋಗು, ನೀರು ಕುಡಿದು ಅಡುಗೆ ಆಗುವ ತನಕ ನಿನ್ನ ಬದ್ರಿಯ ಜೊತೆ ಮಾತನಾಡುತ್ತಿರು ಎನ್ನುತ್ತಾರೆ ಗಿರಿಜಾರವರು. ರತ್ನಿ ಹಿ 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 ಎಂದು ಹಲ್ಲು ಬಿಡುತ್ತಾ ಡೈನಿಂಗ್ ಟೇಬಲ್ ಮೇಲಿದ್ದ ನೀರನ್ನು ಕುಡಿದು ಬದ್ರಿಯ ಬಳಿ ಹೋಗುತ್ತಾಳೆ. ಅಂಜಲಿ, ಸಿದ್ಧಾರ್ಥ್, ಬದ್ರಿ, ರತ್ನಿ, ರಮೇಶ್ ಎಲ್ಲ ಒಂದು ಕಡೆ ಕೂತು ಮಾತನಾಡುತ್ತಿದ್ದರೆ, ಇತ್ತ ನಮ್ಮ ರಮೇಶ್ಗೆ ಅವರ ಮಾತುಗಳ ಕಡೆ ಗಮನನೇ ಇಲ್ಲ. ಅವನ ಗಮನವೆಲ್ಲ ಅಡುಗೆ ಮನೆಯ ಕಡೆಗೆ. ನನ್ನ ಮುದ್ದು ನನಗೋಸ್ಕರ ಎಷ್ಟೊಂದು ಕಷ್ಟಪಡುತ್ತಿದ್ದಾಳೆ. ಯಾವತ್ತೂ ಅಡುಗೆ ಮನೆಯ ಕಡೆಗೆ ಹೋಗದಿದ್ದವಳು ನನಗೋಸ್ಕರ ಈಗ ಅಡುಗೆ ಮಾಡುತ್ತೀನಿ ಎಂದು ಹೋಗಿದ್ದಾಳೆ. ತರಕಾರಿ ಹೇಗೆ ಕಟ್ ಮಾಡುತ್ತಿದ್ದಾಳೋ ಏನೋ, ಕೈಗೆ ಏನಾರ ಏಟಾದರೆ ಅಯ್ಯೋ ಏನು ಮಾಡಲಿ, ಬೆಂಕಿ ಮುಂದೆ ಹೇಗೆ ನಿಂತಿದ್ದಾಳೋ ಏನೋ, ಕೈ ಸುಟ್ಟುಕೊಂಡು ಬಿಟ್ಟರೆ ಎಂದು ರಮೇಶ್ ಆತಂಕದಿಂದ ಕೂತಿದ್ದ ಜಾಗದಿಂದಲೇ ಅಡುಗೆ ಮನೆಯ ಕಡೆಗೆ ಹೆಗರಿ ಹೆಗರಿ ನೋಡುತ್ತಿದ್ದಾನೆ. ಪಾಪ ಅವನ ಪರದಾಟವನ್ನು ಈ ನಾಲ್ಕು ಜನಕ್ಕೆ ನೋಡುವುದಕ್ಕೆ ಆಗುತ್ತಿಲ್ಲ.
ಏನಣ್ಣಾ, ಅಡುಗೆ ಮನೆ ಕಡೆಗೆ ಎಗರಿ ಎಗರಿ ನೋಡುತ್ತಿದ್ದೀಯಲ್ಲ, ಏನು ಸಮಾಚಾರ? ನಿಮ್ಮ ಹುಡುಗಿಯನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಕೇಳುತ್ತಾಳೆ ರತ್ನಿ. ರತ್ನಿ ಪುಟ್ಟ, ಅವಳು ಒಂದು ದಿನವೂ ಅಡುಗೆ ಮನೆಯ ಕಡೆಗೆ ಹೋದವಳಲ್ಲ. ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಎಂಬ ಭಯ ಅಷ್ಟೇ. ನೀನು ಸ್ವಲ್ಪ ನೋಡಿಕೊಂಡು ಬರುತ್ತೀಯಾ ಎನ್ನುತ್ತಾನೆ ರಮೇಶ್. ಅಯ್ಯೋ ಅಣ್ಣ, ಇದನ್ನು ನೀನು ನನಗೆ ಹೇಳಬೇಕಾ? ನನಗೆ ಮೊದಲೇ ಆ ರೀತಿ ಅನ್ನಿಸಿ ಅಡುಗೆ ಮನೆಯ ಕಡೆಗೆ ಕಳ್ಳಿಯ ರೀತಿ ಹೋಗುತ್ತಿದ್ದೆ. ಆದರೆ ನಿನ್ನ ಅತ್ತೆ ಗಿರಿಜಮ್ಮ ಬಾಗಿಲ ಬಳಿಯಲ್ಲೇ ಕೂತು ಬಿಟ್ಟಿದ್ದಾರೆ. ನನಗೆ ಒಳಗೆ ಹೋಗುವುದಕ್ಕೆ ಆಗಲಿಲ್ಲ ಎನ್ನುತ್ತಾಳೆ ರತ್ನಿ. ಹೌದಾ ಎಂದು ರಮೇಶ್ ರಾಗ ಎಳೆಯುತ್ತಿದ್ದಂತೆ ಅಡುಗೆ ಮನೆಯಲ್ಲಿ ಚಂಚಲ ಅಮ್ಮಾ ಎಂದು ಕೂಗಿಕೊಳ್ಳುತ್ತಾಳೆ. ಅವಳ ಕೂಗು ಕೇಳುತ್ತಿದ್ದಂತೆ ರಮೇಶ್ ಅಡುಗೆ ಮನೆ ಕಡೆಗೆ ಓಡಿ ಹೋಗುತ್ತಾನೆ. ಅವನ ಹಿಂದೆ ಎಲ್ಲರೂ ಕೂಡ ಹೋಗುತ್ತಾರೆ. ರಮೇಶ್ ಒಂದೇ ಉಸಿರಿಗೆ ಚಂಚಲಳ ಬಳಿ ಬಂದು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಏನು ಮಾಡಿಕೊಂಡೆ ಮುದ್ದು ಎಂದು ಕೈಯನ್ನು ತಿರುಗಿಸಿ ತಿರುಗಿಸಿ ನೋಡುತ್ತಾನೆ. ಅಲ್ಲೇ ಇದ್ದ ಗಿರಿಜಾರವರು, ಅಳಿಮಯ್ಯ, ಅವಳೇನು ಕೈ ಕಟ್ ಮಾಡಿಕೊಂಡಿಲ್ಲ, ಒಗ್ಗರಣೆ ಹಾಕುವಾಗ ಎಣ್ಣೆ ಸಿಡಿದಿದ್ದಕ್ಕೆ ಹೆದರಿ ಕೂಗಿಕೊಂಡಿದ್ದಾಳೆ ಅಷ್ಟೇ ಎನ್ನುತ್ತಾರೆ ಗಿರಿಜಾರವರು. ಚಂಚಲ, ಎಣ್ಣೆಯ ಮುಂದೆ ಅಡುಗೆ ಮಾಡುವಾಗ ಸ್ವಲ್ಪ ದೂರ ನಿಂತು ಅಡುಗೆ ಮಾಡು, ಸಾಸಿವೆ ಹಾಕುವಾಗ ಎಣ್ಣೆ ಸಿಡಿಯುತ್ತದೆ ಎನ್ನುತ್ತಾಳೆ ಅಂಜಲಿ.
ಹೌದಾ, ಮತ್ತೆ ಮೊಬೈಲ್ನಲ್ಲಿ ಅಡುಗೆ ಮಾಡುವವರು ಆ ರೀತಿ ಹೇಳಲೇ ಇಲ್ಲ ಎನ್ನುತ್ತಾಳೆ ಚಂಚಲ. ಚಂಚಲ ಅಕ್ಕ, ಎಣ್ಣೆಗೆ ಸಾಸಿವೆ ಹಾಕಿದಾಗ ಸಿಡಿಯುತ್ತದೆ, ತರಕಾರಿ ಕಟ್ ಮಾಡುವಾಗ ಹುಷಾರಾಗಿ ಕಟ್ ಮಾಡಿ, ಚಾಕು ಹರಿತವಾಗಿರುತ್ತದೆ, ಬಿಸಿ ಪಾತ್ರೆ ಮುಟ್ಟುವಾಗ ಬಟ್ಟೆ ತೆಗೆದುಕೊಳ್ಳಿ, ಈ ರೀತಿ ಸಣ್ಣ ಪುಟ್ಟ ವಿಷಯಗಳನ್ನು ಅಡುಗೆ ಮಾಡುವ ವಿಡಿಯೋದಲ್ಲಿ ಹೇಳುವುದಿಲ್ಲ ಅಕ್ಕ, ನೀನು ಸ್ವಲ್ಪ ಹುಷಾರಾಗಿ ಇರು ಎನ್ನುತ್ತಾಳೆ ರತ್ನಿ. ಚಂಚಲ ಹೌದಾ, ಸರಿ ಆಯಿತು ಎನ್ನುತ್ತಾಳೆ. ಸರಿ, ಎಲ್ಲ ಹೊರಡಿ, ಅವಳಿಗೆ ಡಿಸ್ಟರ್ಬ್ ಮಾಡಬೇಡಿ ಎನ್ನುತ್ತಾರೆ ಗಿರಿಜಾರವರು. ಅಮ್ಮ, ನಾನು ಇಲ್ಲೇ ಇರುತ್ತೇನೆ, ಪಾಪ ಅವಳಿಗೆ ಇದೆಲ್ಲ ಹೊಸದು, ನಾನೇನು ಅಡುಗೆಗೆ ಸಹಾಯ ಮಾಡುವುದಿಲ್ಲ, ಬರೀ ನಿಂತು ನೋಡುತ್ತೇನೆ ಅಷ್ಟೇ ಎನ್ನುತ್ತಾಳೆ ಚಂಚಲ.
ನಿನ್ನ ಸಮಾಜ ಸೇವೆ ಬುದ್ಧಿ ನನಗೆ ಗೊತ್ತು. ಅವಳು ಇನ್ನೂ ಒಂದು ಗಂಟೆ ನಿಧಾನವಾಗಿ ಅಡುಗೆ ಮಾಡಿದರೂ ಪರವಾಗಿಲ್ಲ, ನೀನು ಇಲ್ಲಿ ನಿಲ್ಲುವುದು ಬೇಡ ಎನ್ನುತ್ತಾರೆ ಗಿರಿಜಾರವರು. ಅವರ ಮಾತಿಗೆ ಎಲ್ಲರೂ ಹೊರಗೆ ಹೋಗುತ್ತಾರೆ. ಆದರೆ ನಮ್ಮ ರಮೇಶ್ ಚಂಚಲಳನ್ನೇ ನೋಡುತ್ತಾ ಚಡಪಡಿಸುತ್ತಿರುತ್ತಾನೆ. ರಮೇಶ್ ಗಿರಿಜಾರವರಿಗೆ ಏನೂ ಹೇಳಲು ಆಗದೆ, ಚಂಚಲ ಹುಷಾರು, ಎಣ್ಣೆಯಿಂದ ಸ್ವಲ್ಪ ದೂರ ನಿಲ್ಲು, ಬಿಸಿ ಪಾತ್ರೆ ಮುಟ್ಟುವಾಗ ಹುಷಾರು, ಇನ್ನೂ ಲೇಟಾದರೂ ಪರವಾಗಿಲ್ಲ, ನಿಧಾನವಾಗಿ ಅಡುಗೆ ಮಾಡು, ಏನೂ ಹೆಚ್ಚು ಕಡಿಮೆ ಮಾಡಿಕೊಳ್ಳಬೇಡ ಪ್ಲೀಸ್ ಎಂದು ಹೇಳುತ್ತಾನೆ.
ಚಂಚಲ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಅಳಿಮಯ್ಯ, ಆಯ್ತಾ ನಿನ್ನ ಹುಡುಗಿಗೆ ಬುದ್ಧಿ ಹೇಳಿದ್ದು ಎಂದು ಕೇಳುತ್ತಾರೆ ಗಿರಿಜಾರವರು. ರಮೇಶ್ ಆಯ್ತು ಎಂದು ಸಪ್ಪೆ ಮುಖ ಮಾಡಿಕೊಂಡು ಹೊರಗೆ ಹೋಗುತ್ತಾನೆ. ಗಿರಿಜಾರವರು ರಮೇಶ್ ಚಡಪಡಿಕೆಯನ್ನು ನೋಡಿ ಒಳ್ಳೆ ಮಕ್ಕಳು ಎಂದು ನಗುತ್ತಾ ಹುಷಾರು ಕಣೆ ನೋಡಿಕೊಂಡು ಮಾಡು ಎಂದು ಹೇಳಿ ಅವರು ಕೂಡ ಹೊರಗೆ ಹೋಗುತ್ತಾರೆ. ಸಿದ್ದಾರ್ಥ್ ಲ್ಯಾಪ್ಟಾಪ್ ಹಿಡಿದು ಆಫೀಸ್ ಕೆಲಸವನ್ನು ಮಾಡುವುದರಲ್ಲಿ ಮುಳುಗಿರುತ್ತಾನೆ. ರಮೇಶ್ಗೂ ಕೂಡ ಮಾಡಲು ಕೆಲಸವಿದ್ದರೂ ಅವನಿಗೆ ಮಾಡಲು ಇಂಟ್ರೆಸ್ಟ್ ಇಲ್ಲದೆ ತನ್ನ ಮನದರಸಿ ಯಾವಾಗ ಅಡುಗೆ ಮನೆಯಿಂದ ಹೊರಗೆ ಬರುತ್ತಾಳೆ ಎಂದು ಕಾಯುತ್ತಾ ಕುಳಿತು ಬಿಟ್ಟಿದ್ದಾನೆ. ಇತ್ತ ಬದ್ರಿ ಸೋಫಾಗೆ ಒರಗಿ ನಿದ್ರೆ ಮಾಡುತ್ತಿದ್ದರೆ ಅವನ ಹೆಗಲ ಮೇಲೆ ರತ್ನಿ ಕೂಡ ತಲೆ ಇರಿಸಿ ನಿದಿರೆಗೆ ಜಾರಿದ್ದಾಳೆ. ಇನ್ನ ಅಂಜಲಿ ನನಗೆ ಇನ್ನು ಅಡುಗೆಯ ಮನೆಯ ಒಳಗೆ ಹೋಗಲು ಗಿರಿಜಮ್ಮ ಬಿಡುವುದಿಲ್ಲ ಎಂದು ಸಣ್ಣ ಪುಟ್ಟ ಕೆಲಸವನ್ನು ಹುಡುಕಿ ಮಾಡುತ್ತಿದ್ದಾಳೆ. ಮಧ್ಯಾಹ್ನ 3 ಗಂಟೆಗೆ ಚಂಚಲಾಳ ಅಡುಗೆ ಕೆಲಸ ಮುಗಿಯುತ್ತದೆ. ತಾನು ಮಾಡಿದ ಅಷ್ಟು ಅಡುಗೆಯನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ತನ್ನ ಹಣೆಯ ಮೇಲಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ ಎಲ್ಲರೂ ಬನ್ನಿ ಅಡುಗೆಯಾಯಿತು ಎಂದು ಕರೆಯುತ್ತಾಳೆ. ಅವಳು ಏನೂ ಏಟು ಮಾಡಿಕೊಳ್ಳದೆ ಅಡುಗೆ ಮನೆಯಿಂದ ಆಚೆ ಬಂದದ್ದನ್ನು ನೋಡಿದ ರಮೇಶ್ ಮನಸ್ಸಿಗೆ ನಿರಾಳವಾಯಿತು. ಅಬ್ಬಾ ಈಗಾದರೂ ಹೊರಗೆ ಬಂದಳಲ್ಲ ಎಂದುಕೊಂಡು ಅವಳ ಬಳಿ ಹೋಗುತ್ತಾನೆ ರಮೇಶ್. ರಮೇಶ್ ಚಂಚಲಾಳ ಬೆವರನ್ನು ತನ್ನ ಕರ್ಚೀಫಿನಿಂದ ಒರೆಸಿ ಸುಸ್ತಾಯಿತಾ ಮುದ್ದು, ಸಾರಿ ಎಲ್ಲ ನನ್ನಿಂದಾನೇ ಎಂದು ಸಪ್ಪೆ ಮುಖ ಮಾಡಿ ಹೇಳುತ್ತಾನೆ. ಹಾಗೇನಿಲ್ಲ, ಫಸ್ಟ್ ಟೈಮ್ ಅಡುಗೆ ಮಾಡಿದ್ದೀನಲ್ಲ ತುಂಬ ಖುಷಿಯಾಗೇ ಇದ್ದೇನೆ, ನೀನೇನು ಬೇಜಾರು ಮಾಡಿಕೊಳ್ಳಬೇಡ ಎನ್ನುತ್ತಾಳೆ ಚಂಚಲ. ರಮೇಶ್ ಅವಳ ಕೆನ್ನೆಯನ್ನು ಹಿಂಡಿ thank you ಮುದ್ದು, ನನಗೋಸ್ಕರ ಇಷ್ಟು ರಿಸ್ಕ್ ತೆಗೆದುಕೊಂಡು ಅಡುಗೆ ಮಾಡಿದ್ದಕ್ಕೆ ಎನ್ನುತ್ತಾನೆ. ಅಷ್ಟರಲ್ಲಿ ಗಿರಿಜಾರವರು ಸಾಕು ಸಾಕು ಅವಳನ್ನು ಹೊಗಳಿದ್ದು, ಮೊದಲು ಅವಳು ಮಾಡಿದ ಅಡುಗೆಯನ್ನು ಟೇಸ್ಟ್ ಮಾಡಿ ನಂತರ ಹೊಗಳು ಅಳಿಮಯ್ಯ ಎನ್ನುತ್ತಾರೆ. ಗಿರಿಜಾರವರ ಮಾತಿಗೆ ರಮೇಶ್ ಪೆಚ್ಚು ಮುಖ ಮಾಡಿಕೊಂಡು ನಿಲ್ಲುತ್ತಾನೆ. ಏಕೆಂದರೆ ಅವನಿಗೂ ಗೊತ್ತು ಚಂಚಲಾಳ ಅಡುಗೆಯ ರುಚಿ ಹೇಗಿರುತ್ತದೆ ಎಂದು. ನನ್ನ ಮುದ್ದು ನನಗೋಸ್ಕರ ಕಷ್ಟಪಟ್ಟು ಅಡುಗೆ ಮಾಡಿದ್ದಾಳೆ, ಹೇಗಾದರೂ ಇದ್ದರೂ ಸರಿ ಇಷ್ಟಪಟ್ಟು ಊಟ ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ ರಮೇಶ್. ಗಿರಿಜಾರವರು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿದ್ದ ಸಿದ್ಧಾರ್ಥನನ್ನು ಊಟಕ್ಕೆ ಕರೆಯುತ್ತಾರೆ. ಸಿದ್ಧಾರ್ಥ್ ಅವಳ ಕೈ ಅಡುಗೆಯನ್ನು ನೆನೆಸಿಕೊಂಡು ಊಟದಿಂದ ತಪ್ಪಿಸಿಕೊಳ್ಳಲು ಅತ್ತೆ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸವಿದೆ ನೀವೆಲ್ಲ ಮಾಡಿ ಎನ್ನುತ್ತಾನೆ. ಅವಳು ಮಾಡಿದ ಅಡುಗೆಯನ್ನು ತಿನ್ನುವುದಕ್ಕೆ ಆಗುವುದಿಲ್ಲ ಎಂದು ಕೆಲಸದ ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದೀಯಾ ಎಂದು ನನಗೆ ಗೊತ್ತು, ಬೇಗ ಬಂದು ಊಟ ಮಾಡು ಎನ್ನುತ್ತಾರೆ ಗಿರಿಜಾರವರು.
ಸಿದ್ದಾರ್ಥ ಇನ್ನ ಅತ್ತೆ ನನ್ನನ್ನು ಬಿಡುವುದಿಲ್ಲ ಎಂದುಕೊಂಡು ಲ್ಯಾಪ್ಟಾಪ್ ಅನ್ನು ಬದಿಗೆ ಇಟ್ಟು ಕೈ ತೊಳೆದು ಡೈನಿಂಗ್ ಟೇಬಲ್ ಬಳಿ ಬರುತ್ತಾನೆ. ಇತ್ತ ಸೋಫಾದ ಮೇಲೆ ಮಲಗಿದ್ದ ಬದ್ರಿ ಮತ್ತು ರತ್ನಿಯನ್ನು ಕೂಡ ಎಬ್ಬಿಸುತ್ತಾರೆ. ಇಬ್ಬರು ಕೂಡ ಕೈ ತೊಳೆದು ಡೈನಿಂಗ್ ಟೇಬಲ್ ಬಳಿ ಬರುತ್ತಾರೆ. ಅಂಜಲಿ ಕೂಡ ಕೈ ತೊಳೆದು ಊಟಕ್ಕೆ ಕೂರುತ್ತಾಳೆ. ಗಿರಿಜಾರವರು ಮೊದಲೇ ಹೇಳಿದ್ದರು, ಮೊದಲು ನೀವೆಲ್ಲ ಊಟ ಮಾಡಬೇಕು, ನಂತರ ದೊಡ್ಡವರು ಊಟ ಮಾಡಬೇಕು ಎಂದು. ಅದಕ್ಕೆ ಎಲ್ಲರೂ ಏನು ತಕರಾರು ಮಾಡದೆ ಊಟಕ್ಕೆ ಕೂರುತ್ತಾರೆ. ಚಂಚಲ, ನೀನೇ ಎಲ್ಲರಿಗೂ ಬಡಿಸು ಎನ್ನುತ್ತಾರೆ ಗಿರಿಜಾರವರು. ಎಲ್ಲರಿಗೂ ತಟ್ಟೆ ಇಡುತ್ತಿದ್ದಂತೆಯೇ ಎಲ್ಲರಿಗೂ ಅವಳ ಅಡುಗೆ ರುಚಿಯನ್ನು ನೆನೆಸಿಕೊಂಡು ಉಗುಳು ನುಂಗುವಂತಾಯಿತು. ಚಂಚಲ ಎಲ್ಲರಿಗೂ ತಟ್ಟೆ ಇಟ್ಟು ತಾನು ಮಾಡಿದ ಅಡುಗೆಯಲ್ಲಿ ಮೊದಲು ಒಂದೊಂದು ಚಪಾತಿಯನ್ನು ಎಲ್ಲರಿಗೂ ಬಡಿಸುತ್ತಾಳೆ. ನಂತರ ಅದಕ್ಕೆ ಕ್ಯಾರೆಟ್ ಬೀಟ್ರೋಟ್ ಪಲ್ಯವನ್ನು ಬಡಿಸುತ್ತಾಳೆ. ತಟ್ಟೆಗೆ ಹಾಕಿದ್ದ ಚಪಾತಿಯ ಆಕಾರವನ್ನು ನೋಡಿದ ಎಲ್ಲರಿಗೂ ತಲೆ ತಿರುಗಿದಂತಾಯಿತು. ಒಂದೊಂದು ಚಪಾತಿಯು ಒಂದೊಂದು ಆಕಾರದಲ್ಲಿ ಇದ್ದವು. ಅದಲ್ಲದೆ ತೆಳುವಾಗಿ ಇರಬೇಕಾದ ಚಪಾತಿ ಮಂದವಾಗಿದ್ದವು. ಮೂರು ಚಪಾತಿ ಮಾಡುವ ಹಿಟ್ಟಿನಲ್ಲಿ ಒಂದೊಂದೇ ಚಪಾತಿ ಮಾಡಿದ್ದಳು ಚಂಚಲ. ಆದರೆ ಯಾರೂ ಏನೂ ಹೇಳದೆ ತಮ್ಮ ಮನಸ್ಸಿನಲ್ಲಿಯೇ ದೇವರೇ ಕಾಪಾಡು ಎಂದುಕೊಂಡು ಚಪಾತಿಯನ್ನು ಮುರಿದು ಅದಕ್ಕೆ ಕ್ಯಾರೆಟ್ ಬೀಟ್ರೋಟ್ ಪಲ್ಯವನ್ನು ತೆಗೆದುಕೊಂಡು ತಿನ್ನಲು ಶುರು ಮಾಡುತ್ತಾರೆ. ಚಂಚಲ ಪಲ್ಯವನ್ನು ಸರಿಯಾಗಿ ಹುರಿಯದೆ ಅರ್ಧಂಬರ್ಧ ಬೇಯಿಸಿ ಹಸಿ ಹಸಿಯಾಗಿ ಇತ್ತು. ಎಲ್ಲರೂ ತಿಂದು ಅವರ ಮುಖ ಇಂಗು ತಿಂದ ಮಂಗನ ರೀತಿ ಆಗಿತ್ತು. ಏನೂ ಮಾತನಾಡಲಿಲ್ಲ. ಕಾರಣ ಏನಾದರೂ ಬೇಜಾರಾಗುವ ಹಾಗೆ ಮಾತನಾಡಿದರೆ ಅವಳಿಗೂ ಬೇಜಾರಾಗುತ್ತದೆ ಮತ್ತು ರಮೇಶ್ಗೂ ಕೂಡ ಬೇಜಾರಾಗುತ್ತದೆ ಎಂದು ಎಲ್ಲರೂ ಸುಮ್ಮನೆ ಸ್ವಲ್ಪ ಸ್ವಲ್ಪ ಚಪಾತಿಯನ್ನು ಮುರಿಯುತ್ತಾ ತಿನ್ನುತ್ತಿದ್ದರು. ರತ್ನಿಗೆ ಅವಳು ಮಾಡಿದ ಚಪಾತಿಯನ್ನು ಕಾಲು ಭಾಗ ತಿನ್ನುವುದರಲ್ಲಿ ಸುಸ್ತಾಗಿ ಬಿಟ್ಟಿತ್ತು. ಅಗಿದು ಅಗಿದು ಅವಳ ಹಲ್ಲುಗಳೆಲ್ಲ ನೋಯುತ್ತಿತ್ತು. ಗಿರಿಜಾರವರು ಅವರ ಕಷ್ಟವನ್ನು ನೋಡಲಾಗದೆ, ಸಾಕು ಸಾಕು ಚಪಾತಿ ತಿಂದಿದ್ದು, ನಿಮ್ಮ ಹಲ್ಲುಗಳು ಉದುರಿ ಹೋದರೆ ಕಷ್ಟ, ಅದನ್ನು ಪಕ್ಕಕ್ಕೆ ಇಟ್ಟು ಬೇರೆ ತಿನ್ನಿ ಎನ್ನುತ್ತಾರೆ. ಯಾಕೆ ಚೆನ್ನಾಗಿಲ್ಲವಾ ಎನ್ನುತ್ತಾಳೆ ಚಂಚಲ. ಇಲ್ಲ ಚಂಚಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಎನ್ನುತ್ತಾಳೆ ಅಂಜಲಿ. ಮತ್ತೆ ಯಾಕೆ ಇಷ್ಟೊಂದು ಲೇಟಾಗಿ ಊಟ ಮಾಡುತ್ತಿದ್ದೀರಾ? ಬೇಗ ಬೇಗ ಊಟ ಮಾಡಿ, ಇನ್ನೂ ತುಂಬ ಐಟಮ್ಸ್ ಮಾಡಿದ್ದೇನೆ, ಅದರ ರುಚಿಯನ್ನು ಕೂಡ ನೀವು ನೋಡಬೇಕು ಎನ್ನುತ್ತಾಳೆ ಚಂಚಲ. ಅಲ್ಲಿಗೆ ನಮ್ಮ ಕತೆ ಮುಗಿಯಿತು ಎಂದುಕೊಳ್ಳುತ್ತಾರೆ ಎಲ್ಲರೂ. ಆಗ ರತ್ನಿ, ಚಂಚಲಕ್ಕ, ಬರೀ ಚಪಾತಿ ತಿಂದು ಹೊಟ್ಟೆ ತುಂಬಿಸಿಕೊಂಡು ಬಿಟ್ಟರೆ ನೀನು ಮಾಡಿರುವ ಬೇರೆ ಐಟಮ್ಸ್ಗಳನ್ನು ತಿನ್ನುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ನನಗೆ ಚಪಾತಿ ಇಷ್ಟೇ ಸಾಕು, ಬೇರೆ ಏನು ಮಾಡಿದ್ದೀಯಾ ಅದನ್ನು ಬಡಿಸು ಎನ್ನುತ್ತಾಳೆ ರತ್ನಿ. ಸದ್ಯಕ್ಕೆ ರತ್ನಿಗೆ ತನ್ನ ಹಲ್ಲುಗಳನ್ನು ಉಳಿಸಿಕೊಂಡರೆ ಸಾಕಾಗಿತ್ತು.
ಬದ್ರಿಗಂತೂ ತಿನ್ನುವ ಹಾಗಿಲ್ಲ ಬಿಡುವ ಹಾಗಿಲ್ಲ ಹಾಗಾಗಿತ್ತು ಅವನ ಪರಿಸ್ಥಿತಿ. ರತ್ನಿಯ ಮಾತು ಸರಿ ಎನ್ನಿಸುವ ರೀತಿ ಎಲ್ಲರೂ ಅದೇ ರೀತಿ ಮಾತನಾಡಿ ಚಪಾತಿ ಸಾಕು ಎನ್ನುತ್ತಾರೆ. ಚಂಚಲ ಆಯ್ತು ಎಂದು ಖುಷಿಯಿಂದ ತಾನು ಮಾಡಿದ್ದ ವಿಚಿತ್ರವಾದ ಚಿತ್ರಾನ್ನವನ್ನು ಎಲ್ಲರಿಗೂ ಬಡಿಸುತ್ತಾಳೆ. ಎಲ್ಲರೂ ಅದನ್ನು ನೋಡಿ ಏನಿದು ಹೊಸ ರೀತಿ ಇದೆಯಲ್ಲ ಎಂದುಕೊಳ್ಳುತ್ತಾರೆ. ಬದ್ರಿ ಚಂಚಲ ಏನಿದು ಎಂದು ಕೇಳುತ್ತಾನೆ. ಬದ್ರಿ ಅಷ್ಟು ಗೊತ್ತಾಗುವುದಿಲ್ಲವೇ, ಅದು ಚಿತ್ರಾನ್ನ ಎನ್ನುತ್ತಾಳೆ ಚಂಚಲ. ಅವಳು ಮಾಡಿದ್ದ ವಿಚಿತ್ರವಾದ ಚಿತ್ರಾನ್ನವನ್ನು ನೋಡಿ ಗಿರಿಜಾರವರು, ಮೋಹನ್ರವರು ಮತ್ತು ಅಂಜಲಿಯ ತಂದೆ ತಾಯಿಗೆ ಜೋರು ನಗು. ಆದರೂ ತಮ್ಮ ನಗುವನ್ನು ತಮ್ಮಲ್ಲೇ ಬಂಧಿಸಿಕೊಳ್ಳುತ್ತಾರೆ. ಆದರೆ ಊಟಕ್ಕೆ ಕುಳಿತಿದ್ದ ಐದು ಜನಕ್ಕೆ ಚಿತ್ರಾನ್ನವನ್ನು ನೋಡಿ ಗರಬಡಿದಂತಾಗುತ್ತದೆ. ಎಲ್ಲರೂ ಭಯದಲ್ಲೇ ಒಂದು ತುತ್ತು ತಿನ್ನುತ್ತಾರೆ. ಇರೋ ಬರೋ ಅರಿಶಿಣವೆಲ್ಲವನ್ನು ಅದಕ್ಕೆ ಹಾಕಿರುವ ಹಾಗೆ ಕಾಣಿಸುತ್ತದೆ. ಕಡಲೆ ಬೀಜ ಕಡಲೆಬೇಳೆ ಕಾಳುಗಳು ಸೀದು ಹೋಗಿದೆ. ಅನ್ನವನ್ನು ನೀಟಾಗಿ ಮಾಡದೆ ಮುಳ್ಳಕ್ಕಿ ಆಗಿದ್ದರಿಂದ ತಿಂದರೆ ಹಕ್ಕಕ್ಕಿ ಸಿಗುತ್ತಿದೆ. ಉಪ್ಪು ಹುಳಿ ಜಾಸ್ತಿಯಾಗಿ ಒಂದು ತುತ್ತು ತಿಂದಾಕ್ಷಣ ವಾಕರಿಕೆ ಬಂದಂತಾಗಿತ್ತು ಎಲ್ಲರಿಗೂ.
ಕಣ್ಣು ಮುಚ್ಚಿ ಎಲ್ಲರೂ ಒಂದೊಂದೇ ತುತ್ತು ತಿನ್ನುತ್ತಿರುತ್ತಾರೆ. ಆಗ ಚಂಚಲ ಇದಕ್ಕೆ ನಾನು ಸ್ನ್ಯಾಕ್ಸ್ ಕೂಡ ಮಾಡಿದ್ದೇನೆ ಎಂದು ಅಲ್ಲೇ ಒಂದು ಬೌಲ್ನಲ್ಲಿ ಇದ್ದ ಸ್ನ್ಯಾಕ್ಸನ್ನು ಎಲ್ಲರಿಗೂ ಮೂರು ಮೂರು ಹಾಕುತ್ತಾಳೆ. ಎಲ್ಲರೂ ಏನಿದು ಚಂಚಲ ಎನ್ನುತ್ತಾರೆ. ಚಂಚಲ ಅದು ಹೀರೆಕಾಯಿ ಬಜ್ಜಿ, ತುಂಬ ಚೆನ್ನಾಗಿರುತ್ತದೆ ತಿನ್ನಿ ಎನ್ನುತ್ತಾಳೆ. ಎಲ್ಲರಿಗೂ ಹೀರೆಕಾಯಿ ಬಜ್ಜಿ ನೋಡಿ ಸಮಾಧಾನವಾಗುತ್ತದೆ. ರಮೇಶ್ ಒಂದು ಬಜ್ಜಿಯನ್ನು ಬಾಯಿಗೆ ಇಟ್ಟುಕೊಳ್ಳುತ್ತಾನೆ. ಬಜ್ಜಿ ತಿಂದ ರಮೇಶ್ ಮುಖ ಇಂಗು ತಿಂದ ಮಂಗನ ರೀತಿ ಆಗುತ್ತದೆ. ಅವನ ಮುಖವನ್ನು ನೋಡಿದ ಎಲ್ಲರೂ ಬಜ್ಜಿಯನ್ನು ಮುಟ್ಟುವುದಿಲ್ಲ. ಎಲ್ಲರಿಗೂ ಗೊತ್ತಾಗಿ ಬಿಟ್ಟಿತ್ತು ಆ ಬಜ್ಜಿ ಚೆನ್ನಾಗಿಲ್ಲ ಎಂದು. ಆದರೂ ಗಿರಿಜಾರವರು ಎಲ್ಲರೂ ಬಜ್ಜಿ ತಿನ್ನಿ ಎಂದು ಗದರಿದಾಗ ಎಲ್ಲರೂ ತಿನ್ನಲೇಬೇಕಾಯಿತು. ಬಜ್ಜಿಯನ್ನು ತಿಂದ ಎಲ್ಲರ ಮುಖ ಕಹಿಯನ್ನು ತಿಂದಾಗ ಆಗುವ ರೀತಿ ಆಗಿತ್ತು. ಚಂಚಲ ಹಾಗಲಕಾಯಿಯನ್ನು ಹೀರೆಕಾಯಿ ಎಂದುಕೊಂಡು ಹಾಗಲಕಾಯಿ ಬಜ್ಜಿ ಮಾಡಿದ್ದಳು. ಇನ್ನು ಇವಳು ಮಾಡಿರುವ ಅಡುಗೆಯನ್ನು ಊಟ ಮಾಡಿದರೆ ಕಷ್ಟ ಎಂದು ತಿಳಿದ ಸಿದ್ದಾರ್ಥ್ ಚಂಚಲ ಇನ್ನು ಏನೇನು ಮಾಡಿದ್ದೀಯಾ ತೋರಿಸು ಎನ್ನುತ್ತಾನೆ.
ಇನ್ನೇನು ಇಲ್ಲ ಸಿದ್ದು, ಅನ್ನ ಸಾಂಬಾರ್ ಸಾವಿಗೆ ಪಾಯಸ ಮಾಡಿದ್ದೇನೆ ಎನ್ನುತ್ತಾಳೆ. ಅನ್ನ ತೋರಿಸು, ಹೇಗೆ ಮಾಡಿದ್ದೀಯಾ ಎಂದು ನೋಡುತ್ತೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ಅನ್ನದ ಪಾತ್ರೆಯಿಂದ ಒಂದು ಸ್ಪೂನ್ ಅನ್ನವನ್ನು ತೆಗೆದು ತೋರಿಸುತ್ತಾಳೆ.
ನಾನು ಅನ್ನ ತೋರಿಸು ಎಂದಿದ್ದು, ಪಾಯಸವಲ್ಲ ಎನ್ನುತ್ತಾನೆ ಸಿದ್ದಾರ್ಥ್. ಏ ಸಿದ್ದು, ಇದು ಪಾಯಸವಲ್ಲ, ಅನ್ನನೇ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಷ್ಟೇ ಎನ್ನುತ್ತಾಳೆ ಚಂಚಲ. ಏನು, ಸ್ವಲ್ಪ ನೀರು ಜಾಸ್ತಿಯಾಗಿದೆಯಾ? ನಮ್ಮ ಮನೆಯಲ್ಲಿ ಅನ್ನ ತಿಂದಿದ್ದೀಯ ತಾನೇ ನೀನು, ಅದು ಹೀಗೆ ಇರುತ್ತದಾ? ಅನ್ನನೇ ಈ ರೀತಿ ಮಾಡಿದ್ದೀಯ ಎಂದರೆ ಸಾಂಬಾರು ಇನ್ಯಾವ ರೀತಿ ಮಾಡಿದೀಯೋ ಏನೋ ಎಂದುಕೊಂಡು ಸರಿ ಸಾಂಬಾರು ತೋರಿಸು ಎನ್ನುತ್ತಾನೆ ಸಿದ್ದಾರ್ಥ್. ಚಂಚಲ ತೋರಿಸುವುದಕ್ಕಿಂತ ಮುಂಚೆ ಸಿದ್ದಾರ್ಥ್ ಸಾಂಬಾರ್ ಬೌಲನ್ನು ತೆಗೆದುಕೊಂಡು ಅದನ್ನು ನೋಡುತ್ತಾನೆ. ನೋಡಲು ಏನೋ ಚೆನ್ನಾಗಿತ್ತು, ಆದರೆ ಟೇಸ್ಟ್ ಹೇಗಿದೆಯೋ ಏನೋ ಎಂದುಕೊಂಡು ಸೌಟ್ ಮೂಲಕ ಸಾಂಬಾರ್ ಅನ್ನು ತೆಗೆದುಕೊಳ್ಳುತ್ತಾನೆ. ಸೌಟ್ ಮೂಲಕ ಬಂದ ತರಕಾರಿ ಬೇಳೆಕಾಳುಗಳನ್ನು ಎಲ್ಲರೂ ಸೂಕ್ಷ್ಮವಾಗಿ ನೋಡುತ್ತಾರೆ. ಏನೇ ಇದು, ಬೇಳೆಕಾಳು ಬೆಂದೇ ಇಲ್ಲ, ಇಷ್ಟು ದಪ್ಪವಾಗಿದೆಯಲ್ಲ ಎನ್ನುತ್ತಾನೆ ಸಿದ್ದಾರ್ಥ್. ಅಯ್ಯೋ ಸಿದ್ದು ಅಣ್ಣ, ಅದು ಬೇಳೆಕಾಳು ಅಲ್ಲ, ಕಡಲೆ ಬೇಳೆಕಾಳು. ಮೊಬೈಲ್ನಲ್ಲಿ ನೋಡಿ ಇದೇ ಬೇಳೆಕಾಳು ಎಂದುಕೊಂಡು ಸಾಂಬಾರಿಗೆ ಹಾಕಿದ್ದಾಳೆ ಈವಕ್ಕ ಎನ್ನುತ್ತಾಳೆ ರತ್ನಿ. ಅಲ್ಲಿಗೆ ಸಾಂಬಾರ್ ಕತೆ ಮುಗಿಯಿತು ಎಂದುಕೊಳ್ಳುತ್ತಾರೆ ಎಲ್ಲರೂ. ಸರಿ, ಅದೇನೋ ಪಾಯಸ ಮಾಡಿದ್ದೇನೆ ಎಂದೆಯಲ್ಲ, ತೋರಿಸು ಎನ್ನುತ್ತಾನೆ ಸಿದ್ದಾರ್ಥ್. ಚಂಚಲ ಪಾಯಸದ ಬೌಲನ್ನು ಸಿದ್ದಾರ್ಥ್ ಮುಂದೆ ಕುಕ್ಕುತ್ತಾಳೆ. ಸಿದ್ದಾರ್ಥ್ ಒಂದು ಸ್ಪೂನಿನಿಂದ ಪಾಯಸವನ್ನು ತೆಗೆಯುತ್ತಾನೆ. ಚಂಚಲ ಸಾವಿಗೆ ಪಾಯಸ ಮಾಡಿದ್ದರಿಂದ ಸಾವಿಗೆ ಪಾಯಸ ಎಂದುಕೊಳ್ಳುತ್ತಾನೆ ಸಿದ್ದಾರ್ಥ್. ಆದರೆ ಏನೋ ಅನುಮಾನ ಬಂದು, ಏನೇ ಇದು, ಸಾವಿಗೆ ಇಷ್ಟೊಂದು ಉದ್ದ ಇದೆ ಎಂದು ಕೇಳುತ್ತಾನೆ.
ನನಗೆ ಅಲ್ಲಿ ಸಾವಿಗೆ ಎಲ್ಲೂ ಕಾಣಲಿಲ್ಲ ಸಿದ್ದು. ಮ್ಯಾಗಿ, ಸಾವಿಗೆ ಎರಡೂ ಒಂದೇ ರೀತಿ ಕಾಣಿಸುತ್ತಿತ್ತು. ಅದಕ್ಕೆ ಸ್ವಲ್ಪ ಡಿಫರೆಂಟ್ ಆಗಿರಲಿ ಎಂದು ಅದನ್ನೇ ಹಾಕಿ ಪಾಯಸ ಮಾಡಿದ್ದೇನೆ ಎನ್ನುತ್ತಾಳೆ ಚಂಚಲ.
ಇದು ಸಾವಿಗೆ ಪಾಯಸವಲ್ಲ, ಮ್ಯಾಗಿ ಪಾಯಸ ಎನ್ನುತ್ತಾನೆ ಬದ್ರಿ.
ರಮೇಶ್ ಮನಸ್ಸಿನಲ್ಲಿ ಅಯ್ಯೋ ಮುದ್ದಮ್ಮ, ಏನೋ ಈ ರೀತಿ ಅಡುಗೆ ಮಾಡಿದ್ದೀಯಾ, ನಿನ್ನ ಕೈಯಲ್ಲಿ ಏನಾದರೂ ನಾನು ಅಡುಗೆ ಮಾಡಿಸಿಕೊಂಡು ತಿಂದರೆ ಅಷ್ಟೇ ನನ್ನ ಗತಿ ಎಂದುಕೊಳ್ಳುತ್ತಾನೆ. ರತ್ನಿಗೆ ಚಂಚಲ ಮಾಡಿದ್ದ ಮ್ಯಾಗಿ ಪಾಯಸವನ್ನು ನೋಡಿ ತಲೆ ಸುತ್ತು ಬಂದಂತಾಯಿತು. ಬದ್ರಿಯ ಭುಜಕ್ಕೆ ಒರಗಿ ಕಣ್ಣು ಮುಚ್ಚುತ್ತಾಳೆ. ಅತ್ತೆ, ಇವಳು ಯಾವ ಅಡುಗೆಯನ್ನು ಸರಿಯಾಗಿ ಮಾಡಿಲ್ಲ, ಸುಮ್ಮನೆ ಟೈಮ್ ವೇಸ್ಟು. ಇವಳಿಗೆ ಅಡುಗೆ ಮಾಡಲು ಬರುವುದಿಲ್ಲ. ಇನ್ನು ಇವಳು ಮಾಡಿರುವ ಅಡುಗೆಯನ್ನು ನಮ್ಮನ್ನು ತಿನ್ನು ಅಂತ ಮಾತ್ರ ಹೇಳಬೇಡಿ ಅತ್ತೆ. ಇವಳು ಮಾಡಿರುವ ಅಡುಗೆಯನ್ನು ನಾವೇನಾದರೂ ತಿಂದರೆ 3 ದಿನ ಆಸ್ಪತ್ರೆಯಲ್ಲಿ ಕಾಲ ಕಳೆಯಬೇಕಾಗುತ್ತದೆ ಎನ್ನುತ್ತಾನೆ ಸಿದ್ದಾರ್ಥ್.
ಸಿದ್ದಾರ್ಥ ಮಾತಿಗೆ ಅಂಜಲಿಯ ಮುಖ ಸಪ್ಪೆ ಆಗುತ್ತದೆ. ನಾನು ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ದೆ ಗೊತ್ತಾ ಎಂದು ಸಪ್ಪೆ ಮುಖ ಮಾಡಿಕೊಂಡು ಹೇಳುತ್ತಾಳೆ ಚಂಚಲ. ಅವಳ ಸಪ್ಪೆ ಮುಖವನ್ನು ನೋಡಿದ ಸಿದ್ದಾರ್ಥ, ನೋಡು ಚಂಚಲ, ನಿನಗೆ ಬೇಜಾರಾಗಲಿ ಎಂದು ನಾನು ಹೇಳುತ್ತಿಲ್ಲ. ನಿಜವಾಗಲೂ ನೀನು ಮಾಡಿರುವ ಅಡುಗೆಯನ್ನು ಊಟ ಮಾಡುವುದಕ್ಕೆ ಆಗುತ್ತಿಲ್ಲ ಕಣೆ ಎನ್ನುತ್ತಾನೆ. ಅಮ್ಮ, ನನಗೆ ಅಡುಗೆ ಮಾಡುವುದಕ್ಕೆ ಬರುವುದಿಲ್ಲ ಎಂದು ನನ್ನ ಮತ್ತು ರಮೇಶ್ನನ್ನು ದೂರ ಮಾಡಬೇಡ, ಹೇಗಾದರೂ ಕಲಿತುಕೊಳ್ಳುತ್ತೇನೆ ಎನ್ನುತ್ತಾಳೆ ಚಂಚಲ. ಚಂಚಲ ಮಾತಿಗೆ ರಮೇಶ್ ಕಣ್ಣುಗಳು ತುಂಬುತ್ತದೆ. ನನ್ನ ಮುದ್ದಮ್ಮನಿಗೆ ನನ್ನಿಂದ ಎಷ್ಟು ಕಷ್ಟ, ನಾನೊಬ್ಬ ಇಲ್ಲದಿದ್ದರೆ ಅವಳು ಅವಳ ಯೋಗ್ಯತೆಗೆ ತಕ್ಕನಾದ ಹುಡುಗನನ್ನು ಆರಿಸಿ ಇಷ್ಟಪಡುತ್ತಿದ್ದಳೇನೋ ಅಥವಾ ಅವರ ಅಮ್ಮನೇ ಮಗಳಿಗೆ ತಕ್ಕನಾದ ಹುಡುಗನನ್ನು ಆರಿಸುತ್ತಿದ್ದರೇನೋ ಎಂದುಕೊಳ್ಳುತ್ತಾನೆ.
ರಮೇಶ್ನ ಮನದಾಳದ ಮಾತನ್ನು ಅರ್ಥ ಮಾಡಿಕೊಂಡವರಂತೆ ಗಿರಿಜಾರವರು, ನಿನ್ನಷ್ಟು ಒಳ್ಳೆ ಅಳಿಯನನ್ನು ನಾನು ಆರಿಸುವುದಕ್ಕೆ ಆಗುತ್ತಿರಲಿಲ್ಲ ರಮೇಶ್, ನೀನು ಕೊರಗುವುದು ಬೇಡ. ನಾನು ನಿಮ್ಮಿಬ್ಬರನ್ನು ಯಾವತ್ತೂ ದೂರ ಮಾಡುವುದಿಲ್ಲ. ನಾನು ಅಡುಗೆ ಮಾಡು ಎಂದರೆ ಇವಳು ಅಮ್ಮ ಹೇಳಿಕೊಡು ನಾನು ಮಾಡುತ್ತೇನೆ ಎಂದಿದ್ದರೆ ನಾನು ನಿಜವಾಗಲೂ ಇವಳಿಗೆ ಅಡುಗೆಯನ್ನು ಹೇಳಿಕೊಡುತ್ತಿದ್ದೆ. ಆದರೆ ಇವಳು ಕೊಬ್ಬಿನಿಂದ ಮೊಬೈಲ್ ನೋಡಿ ಅಡುಗೆ ಮಾಡುತ್ತೇನೆ ಎಂದು ಹೋದಳು. ಅದಕ್ಕೆ ಬುದ್ಧಿ ಬರಲಿ ಎಂದು ನಾನು ಸುಮ್ಮನಾದೆ ಅಷ್ಟೆ. ಚಂಚಲ, ಇನ್ನು ಮುಂದೆ ಅಂಜಲಿ ಅಡುಗೆ ಮಾಡುವಾಗ ನೀನು ಅವಳಿಗೆ ಸಹಾಯ ಮಾಡುತ್ತಾ ಎಲ್ಲವನ್ನು ಹೇಳಿಸಿಕೊ. ಆಗ ಅಡುಗೆ ಮಾಡುವುದಕ್ಕೆ ನೀನು ಕಲಿಯುತ್ತೀಯ ಎನ್ನುತ್ತಾರೆ ಗಿರಿಜಾರವರು. ಚಂಚಲ ಖುಷಿಯಿಂದ thank you ಅಮ್ಮ ಎಂದು ತನ್ನ ಅಮ್ಮನನ್ನು ತಬ್ಬಿ ಮುತ್ತು ನೀಡಿ, ಸಾರಿ ಎಲ್ಲರಿಗೂ ನನ್ನಿಂದ ಇಷ್ಟು ಹೊತ್ತು ಊಟ ಮಾಡದೆ ಇರುವಾಗೆ ಆಯಿತು ಎನ್ನುತ್ತಾಳೆ. ಅಮ್ಮ, ಈಗ ಊಟಕ್ಕೆ ಏನು ಮಾಡುವುದು, ಪಾಪ ಎಲ್ಲರಿಗೂ ಹಸಿವಾಗಿರುತ್ತದೆ ಎನ್ನುತ್ತಾಳೆ. ನನ್ನ ಮಗಳು ಎಂಥ ಎಡವಟ್ಟು ಮಾಡುತ್ತಾಳೆ ಎಂದು ನನಗೆ ಗೊತ್ತಿತ್ತು. ಅದಕ್ಕೆ ಅಂಜಲಿಯ ತಂದೆಯ ಬಳಿ ಅವರ ಅಕ್ಕನ ಮನೆಯಿಂದ ಅಡುಗೆ ಮಾಡಿಸಿ ತರಿಸಿದ್ದೇನೆ. ಬನ್ನಿ ಎಲ್ಲರೂ ಊಟ ಮಾಡುವರಂತೆ, ತುಂಬ ಸಮಯವಾಗಿದೆ ಎನ್ನುತ್ತಾರೆ ಗಿರಿಜಾರವರು. ಬನ್ನಿ ಬನ್ನಿ ಎಲ್ಲರೂ ನಮ್ಮ ಅತ್ತೆ ಮಾಡಿರುವ ಅಡುಗೆಯನ್ನು ಊಟ ಮಾಡೋಣ, ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ ಎನ್ನುತ್ತಾಳೆ ರತ್ನಿ. ಚಂಚಲ ನಾಳೆಯಿಂದ ಅಂಜಲಿಯ ಸರಿಸಮಾನವಾಗಿ ಕೆಲಸ ಮಾಡಬೇಕು. ಅವಳ ಜೊತೆಯಲ್ಲಿಯೇ ಬೆಳಿಗ್ಗೆ ಎದ್ದು ಹೊರಗೆ ನೀರು ಹಾಕಿ ರಂಗೋಲಿ ಬಿಡಬೇಕು. ನಂತರ ಮನೆ ಕೆಲಸವನ್ನು ಮಾಡಬೇಕು, ದೇವರ ಪೂಜೆಯನ್ನು ಕೂಡ ಮಾಡಬೇಕು. ನಂತರ ಅಂಜಲಿಯ ಜೊತೆ ಅಡುಗೆಯ ಸಹಾಯಕ್ಕೆ ನಿಲ್ಲಬೇಕು ಎನ್ನುತ್ತಾರೆ. ಆಯಿತು ಅಮ್ಮ, ಎಲ್ಲವನ್ನು ಕಲಿಯುತ್ತೇನೆ, ನಿನಗೆ ಖುಷಿ ತಾನೇ ಎನ್ನುತ್ತಾಳೆ ಚಂಚಲ.
ನನ್ನ ಖುಷಿಗಿಂತ ನಿನ್ನ ಹುಡುಗನಿಗೆ ತುಂಬ ಖುಷಿಯಾಗುತ್ತದೆ ಎನ್ನುತ್ತಾರೆ ಗಿರಿಜಾರವರು. ಚಂಚಲ ರಮೇಶ್ ಮುಖವನ್ನು ನೋಡುತ್ತಾಳೆ. ರಮೇಶ್ ಚಂಚಲ ಮುಖವನ್ನು ನೋಡುತ್ತಾ ನನ್ನ ಬಂಗಾರ ಕಣೆ ನೀನು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ತುಟಿ ಅರಳಿಸುತ್ತಾನೆ. ಎಲ್ಲರೂ ಊಟಕ್ಕೆ ಕೂತು ಕಮಲಮ್ಮ ಮಾಡಿದ ಅಡುಗೆಯನ್ನು ಸವಿಯುತ್ತಾರೆ. ಮುಂದಿನ ಭಾಗದಲ್ಲಿ ಅಂಜಲಿಯ ತಂದೆ ತಾಯಿ ರಮೇಶ್ಗೆ ನೀಡುವ ಸಿಹಿಯಾದ ಶಿಕ್ಷೆಯನ್ನು ಅವನು ಅನುಭವಿಸುತ್ತಾನಾ ನೋಡೋಣ. ಕತೆ ಮುಂದುವರಿಯುತ್ತದೆ.